ನಮಸ್ಕಾರ. ಇವತ್ತು ಬ್ಲಡ್ ಮನಿ ಅಂದರೆ ಏನು ಮತ್ತು ಇದು ಯಾವಾಗಿಂದ ಪ್ರಾರಂಭ ಆಯಿತು, ಯಾಕೆ ಬ್ಲಡ್ ಮನಿ ಅಂತ ಕರೀತಾರೆ ಅನ್ನೋದನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ, ಆಗಿದ್ದರೆ ಬ್ಲಡ್ ಮನಿ ಅಂದರೆ ಏನು ಅಂತ ಸಂಪೂರ್ಣವಾಗಿ ತಿಳಿಸ್ಕೊಡೋಣ. ಬ್ಲಡ್ ಮನಿ ಅಂದರೆ ಯಾವುದಾದ್ರೂ ವ್ಯಕ್ತಿ ಅವ್ರಿಗೇನಾದರೂ ಜೀವಕ್ಕೆ ತೊಂದರೆ ಆದರೆ ಅಥವಾ ಯಾವುದಾದ್ರೂ ವ್ಯಕ್ತಿನ ಕೊಲೆ ಮಾಡಿದ್ರೆ ಅದರಿಂದ ಸಿಗುವಂಥ ಹಣ ಅಥವಾ ಅದನ್ನು ಕೊಡಬೇಕಾದ್ರೆ ಒಂದು ಸಾಮಾನ್ಯವಾಗಿ ಕಾನೂನು ಅಥವಾ ನೈತಿಕತೆ ಅಥವಾ ಧರ್ಮದ ದೃಷ್ಟಿಕೋನದಿಂದ ನಿರಾಕರಿಸಲಾಗುತ್ತೆ. ಅಂದರೆ ಯಾವುದಾದರೂ ವ್ಯಕ್ತಿಯ ಜೀವವನ್ನು ಹಾನಿ ಮಾಡುವುದರಿಂದ ಅಥವಾ ಕೊಲೆಯಿಂದ ಲಭಿಸುವ ಹಣ ಅಥವಾ ಅದನ್ನು ಪಾವತಿಸುವ ಪರಿಹಾರ ಅಂತ ಕರೀತಾರೆ. ನಿಮಗೆ ಬ್ಲಡ್ ಮನಿ ಅರ್ಥ ಏನಂದರೆ, ಬ್ಲಡ್ ಮನಿ ಎಂದರೆ ಹತ್ಯೆ ಅಥವಾ ಗಾಯದಿಂದ ಯಾರಾದರೂ ವ್ಯಕ್ತಿಯ ಕುಟುಂಬಕ್ಕೆ ಅಥವಾ ಸಂಬಂಧಿಕರಿಗೆ ಕೊಡುವ ಹಣದ ಪರಿಹಾರ. ಈ ಹಣವು ಅವರ ಕಳೆಯಲಾದ ಜೀವಕ್ಕೆ, ಅಂದರೆ ಹತ್ಯೆಯಾದ ಜೀವಕ್ಕೆ ನೀಡುವ ಪರಿಹಾರ ಧನ ಅಥವಾ ಸಾಂತ್ವನ ಹೇಳುವ ಒಂದು ಧನ, ಅಥವಾ ಹತ್ಯೆ ಮಾಡಿಸಿದವನಿಂದ ಹಣ ಪಡೆದು ಕ್ಷಮಿಸುವ ಪ್ರಕ್ರಿಯೆ ಆಗಿರಬಹುದು. ಉದಾಹರಣೆಗೆ ಹೇಳ್ತೀನಿ ನೋಡಿ, ಯಾರಾದರೂ ಕಾರು ಅಪಘಾತದಿಂದ ಇನ್ನೊಬ್ಬ ವ್ಯಕ್ತಿಯು ಸತ್ತೋದರೆ, ಅಕಸ್ಮಾತಾಗಿ ಒಂದು ಕಾರ್ ಅಪಘಾತದಲ್ಲಿ ಆಕ್ಸಿಡೆಂಟಲ್ಲಿ ಯಾರೋ ಒಬ್ಬರು ಅನಾಮಧೇಯ ವ್ಯಕ್ತಿ ಸತ್ತೋದರೆ ಅವ್ರಿಗೆ ಪರಿಹಾರವಾಗಿ ಕೊಡೋವಂಥ ಹಣನೇ ಬ್ಲಡ್ ಮನಿ. ಹಾಗೆಯೇ ಇನ್ನೊಂದು ಪಾಯಿಂಟ್ ಇದೆ, ಕೆಲವೊಂದು ಸಂಸ್ಕೃತಿಗಳಲ್ಲಿ ಅಥವಾ ಧಾರ್ಮಿಕ ಕಾನೂನುಗಳಲ್ಲಿ ಹತ್ಯೆಯ ಪಾಠವನ್ನು ಬ್ಲಡ್ ಮನಿ ಎಂದು ಕರೀತಾರೆ. ಉದಾಹರಣೆಗೆ ಶರಿಯಾ ಕಾನೂನುಗಳಲ್ಲಿ ಮತ್ತು ದಿಯಾ ಎಂಬುದಕ್ಕೆ ಉದಾಹರಣೆ. ಕ್ರಿಮಿನಲ್ ಪ್ರಕರಣಗಳಲ್ಲಿ ಬ್ಲಡ್ ಮನಿ ನೀಡುವುದು ಕಾನೂನುಬದ್ಧವಲ್ಲ ಮತ್ತು ಹೆಚ್ಚಾಗಿ ನೈತಿಕತೆ ಎಂದು ಪರಿಗಣಿಸಲಾಗುತ್ತದೆ. ಅಂದರೆ ಒಂದು ಕೊಲೆ ಮಾಡಿ ಅಥವಾ ಒಂದು ಆಕ್ಸಿಡೆಂಟ್ ಮಾಡಿ ಏನಾದರೂ ನಾವು ಪರಿಹಾರ ಧನ ಅಂತ ಕೊಡ್ತೀವಂದರೆ ಅದನ್ನು ಬ್ಲಡ್ ಮನಿ ಅಂತ ಕರೀತಾರೆ. ಇದು ಬಹಳ ಅಪರೂಪ, ನಾನು ಕೇಳಿದ್ದು ಕೂಡ ಬಹಳ ಅಪರೂಪ. ಹಾಗಾಗಿ ಇದ್ರ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಹೋಗ್ತಾ ಇದ್ದೀನಿ. ಬ್ಲಡ್ ಮನಿಯ ಹಲವಾರು ರೀತಿಯ ವಿಷಯಗಳು. ಈಗ ಅಪಘಾತದಲ್ಲಿ ಸಾವಾದಾಗ ಪರಿಹಾರ ಧನ ಅಂತ ಕೊಡ್ತಾರೆ. ಹತ್ಯೆ ಮಾಡಿ ಕೊಂದಾಗ ಕುಟುಂಬದ ಸದಸ್ಯರಿಗೆ ಹಣ ಕೊಡ್ತಾರೆ. ಅಂದರೆ ಒಂದಷ್ಟು ಹಣ ಕೊಟ್ಟು ಏನೋ ತಪ್ಪಾಗಿದೆ ಅಂತ ಹೇಳಿ ಒಂದು ಕ್ಷಮೆ ಕೇಳಿಕೊಂಡು ಬಿಟ್ಬಿಡ್ತಾರೆ. ಹಾಗೆಯೇ ಯಾವುದಾದ್ರೂ ದುಷ್ಕೃತ್ಯದಿಂದ ಒಂದು ಬಾಂಬ್ ಹಾಕೋದಾಗ್ಬೋದು ಅಥವಾ ಒಂದು ಸಾಕಷ್ಟು ಜನಗಳನ್ನ ತಪ್ಪು ಮಾಡದೇ ಇದ್ರೂ ಕೊಲೆ ಮಾಡೋವಂಥ ಸಂದರ್ಭ ಆಗ್ಬೋದು. ಈ ರೀತಿಯ ಹತ್ಯೆಗಳಲ್ಲಿ, ಅಪರಾಧದಂಥ ಪ್ರಕರಣಗಳಲ್ಲಿ ಅದರಿಂದ ಏನಾದರೂ ಲಾಭ ಪಡ್ಕೊಂಡ್ರೆ ಕೂಡ ಅದನ್ನು ಕೂಡ ಬ್ಲಡ್ ಮನಿ ಅಂತ ಕರೀತಾರೆ. ಇಲ್ಲಿ ನೈತಿಕತೆ ಮತ್ತು ಕಾನೂನು ದೃಷ್ಟಿಯಿಂದ ನೋಡೋದಾದರೆ ಬ್ಲಡ್ ಮನಿ ನೈತಿಕವಾಗಿ ಬಹುತೇಕ ಜನಗಳು ತಪ್ಪು ಎನ್ನುತ್ತಾರೆ. ಅಫ್ಕೋರ್ಸ್ ಅದು ತಪ್ಪೆ. ಕೊಲೆ ಮಾಡಿ ನಾನು ಹಣ ಕೊಡ್ತೀನಿ ಅನ್ನೋದು ಎಷ್ಟರ ಮಟ್ಟಿಗೆ ಸರಿ ಅಲ್ವಾ? ಕೆಲವೊಂದು ದೇಶಗಳಲ್ಲಿ ಇದು ಕಾನೂನುಬದ್ಧವಾಗಿಲ್ಲ, ಆದರೆ ಇದು ನ್ಯಾಯದ ವಿರುದ್ಧ ಹೋಗಬಹುದು ಎಂದು ವಾದ ಇದೆ ಇವತ್ತಿಗೂ. ನೋಡಿ, ಬ್ಲಡ್ ಮನಿ ಎಂದರೆ ಅದೇ ಹತ್ಯೆ ಹಾಗೂ ಗಾಯದ ಪರಿಹಾರ. ಒಬ್ಬ ವ್ಯಕ್ತಿ ಹತ್ಯೆಗೆ ಅಥವಾ ಗಾಯಕ್ಕೆ ಪರಿಹಾರವಾಗಿ ನೀಡುವ ಹಣವೇ ಬ್ಲಡ್ ಮನಿ. ಧಾರ್ಮಿಕ ವಾದಗಳಲ್ಲಿ ಒಳಪಟ್ಟ ವಿಷಯವಾಗಿದೆ ಇದು. ಸಾಮಾನ್ಯವಾಗಿ ಇದು ತಪ್ಪು ಅಥವಾ ವಿವಾದಾತ್ಮಕ ಕ್ರಮವಾಗಿದೆ. ಇದನ್ನು ಬ್ಲಡ್ ಮನಿ ಅಂತ ಕರೀತಾರೆ. ಸಿಂಪಲಾಗಿ ಹೇಳ್ಬೇಕಂದ್ರೆ ಒಬ್ಬರನ್ನ ಕೊಂದು ನಾವು ಪರಿಹಾರವಾಗಿ ಕೊಡೋದು, ಅಥವಾ ಅಕಸ್ಮಾತಾಗಿ ಆಕ್ಸಿಡೆಂಟಲ್ಲಿ ಸತ್ತೋಗೋದು, ಅಥವಾ ಆಕ್ಸಿಡೆಂಟ್ ಮಾಡಿದಾಗ ಯಾವುದೋ ವ್ಯಕ್ತಿ ಸತ್ತೋಗ್ತಾನೆ, ಅವರ ಕುಟುಂಬಕ್ಕೆ ಒಂದಷ್ಟು ಪರಿಹಾರ ಧನ ಅಂತ ಕೊಡೋದು, ಇದನ್ನು ಬ್ಲಡ್ ಮನಿ ಅಂತ ಕರೀತಾರೆ. ಬನ್ನಿ ಆಗಿದ್ದರೆ ಇದು ಯಾವಾಗಿಂದ ಶುರುವಾಯಿತು, ಇದ್ರ ಬಗ್ಗೆ ಇನ್ನೂ ಒಂದಷ್ಟು ಮಾಹಿತಿನ ಕೊಡ್ತಾ ಹೋಗ್ತೀನಿ. ನೋಡಿ, ಭಾರತದಲ್ಲಿ ಅಂದರೆ ಇಂಡಿಯಾದಲ್ಲಿ ಬ್ಲಡ್ ಮನಿ ಎಂಬ ಪದ ಕಾನೂನುಬದ್ಧವಲ್ಲ ಹಾಗೂ ಆದರೆ ಕಾನೂನಾತ್ಮಕವಾಗಿ ಪರಿಹಾರ ಧನ ಅಥವಾ ರಾಜೀನಾಮೆ ಆಧಾರಿತ ಸಂಧಾನದ ಮೂಲಕ ಕೆಲವೊಮ್ಮೆ ಅವು ನಡಿಬಹುದು. ಆದರೆ ಕೊಲೆ ಅಥವಾ ಗಂಭೀರ ಅಪರಾಧಗಳಲ್ಲಿ ಇದನ್ನು ನ್ಯಾಯಾಲಯ ಒಪ್ಪಿಕೊಳ್ಳದು. ಆದ್ದರಿಂದ ಇದು ನೈತಿಕವಾಗಿ, ಕಾನೂನು ಮತ್ತು ಸಾಮಾಜಿಕವಾಗಿ ವಿವಾದಾತ್ಮಕ ವಿಷಯ ಆಗಿದೆ. ಹಾಗಾಗಿ ಭಾರತದಲ್ಲಿ ಇದು ಕಾನೂನಿಗೆ ವಿರುದ್ಧ ಅಂತ ಹೇಳಬಹುದು. ಮತ್ತು ಕೊಲೆಗಡುಕರಿಂದ ಬಾಧಿತರಿಗೆ ಹಣ ಕೊಡೋದು ಪರಿಹಾರ ಧನ ಅಂತ, ಒತ್ತಡದಲ್ಲಿ ಅಥವಾ ರಾಜಕೀಯದ ಕಾರಣದಿಂದ ನ್ಯಾಯಾಲಯದ ನಿರ್ಧರಿಸಿದ ಪ್ರಮಾಣದ ಹಣ ಕೊಡೋದು, ಹಾಗೆ ಅನೌಪಚಾರಿಕ ಅಥವಾ ಸಂವೇದನಾತ್ಮಕ ಕಾನೂನಾತ್ಮಕವಾಗಿ ಮಾನ್ಯತೆ ಪಡೆದ ಅದು, ಹೀಗೆ ಇತ್ಯಾದಿ ಪ್ರಕರಣಗಳಲ್ಲಿ ಕೊಡ್ತಾರೆ. ಮತ್ತು ಕೋರ್ಟ್ ಅಪ್ರೂವ್ಡ್ ಸೆಟಲ್ಮೆಂಟ್ಸ್ ಅಂತ ಕೆಲವೊಂದನ್ನು ಕರೀತಾರೆ. ಅಂದರೆ ಕೆಲವು ಅಪಘಾತ ಪ್ರಕರಣಗಳಲ್ಲಿ ಅಥವಾ ಸಿವಿಲ್ ನೇಚರ್ ಗಲಾಟೆಗಳಲ್ಲಿ ಬಾಧಿತ ಕುಟುಂಬಕ್ಕೆ ಹಣ ನೀಡಿ ಪ್ರಕರಣ ಪಾರಾಗುವ ಪ್ರಯತ್ನಗಳು ನಡೆಯುತ್ತವೆ. ಮತ್ತು ಕೆಲವೊಂದು ಸಂದರ್ಭದಲ್ಲಿ ತೀವ್ರವಾದ ಲೈಕ್ ಮರ್ಡರ್ ಮತ್ತು ಇತ್ಯಾದಿ ಸಂಬಂಧಪಟ್ಟ ವಿಷಯಗಳಿಗೆ ನ್ಯಾಯಾಲಯವು ಅಂದರೆ ಕೋರ್ಟ್ ಹಣ ಪಾವತಿಯನ್ನು ಪರಿಗಣಿಸಬಹುದು. ಅಂತೆಯೇ ಸೆಕ್ಷನ್ 357 ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಪ್ರಕಾರ ಶಿಕ್ಷೆಯ ಜೊತೆಗೆ ಹಣ ಪಾವತಿ ಕೂಡ ಸಾಧ್ಯ. ಆದರೆ ಕಾಂಪನ್ಸೇಷನ್ ಅಂದರೆ ಪರಿಹಾರ ಎಂದರೆ ನ್ಯಾಯಾಲಯ ಒಂದೇ ನಿರ್ಧರಿಸಿ ತಪ್ಪಿತಸ್ಥನಿಂದ ಹಣ ಪಾವತಿಸಲು ಆಜ್ಞೆ ನೀಡಬಹುದು. ಮತ್ತು ಕೊಲೆ IPC section 302, ಗಾಯ ಅಥವಾ ಅಪಘಾತ ಪ್ರಕರಣಗಳಲ್ಲಿ ಹಣ ನೀಡಿ ವ್ಯವಹಾರ ಮುಗಿಸಲು ಅವಕಾಶವಿಲ್ಲ. ಸಮಾಜ ಮತ್ತು ಸಾಮಾಜಿಕ ನ್ಯಾಯ ಮತ್ತು IPC Indian Penal Code ಪ್ರಕಾರ ಇದು ಭಾರತದಲ್ಲಿ ಕಾನೂನಿನಲ್ಲಿ ಇದೆ. ಹಾಗೆಯೇ ಜಾತಿ ವ್ಯವಸ್ಥೆಗಳಲ್ಲಿಯೂ ಹಾನಿಗೆ ಬದಲಾಗಿ ಪರಿಹಾರ ಹಣ ನೀಡುವ ಸಂಪ್ರದಾಯಗಳು ಇದ್ದವು, ಈಗಿಲ್ಲ. ಉದಾಹರಣೆಗೆ, ಯಾರಾದರೂ ಕೊಲೆ ಮಾಡಿದರೆ ಅವರ ಕುಟುಂಬಕ್ಕೆ ಹಾನಿ ಉಂಟಾದರೆ ಅವರ ಕುಟುಂಬಕ್ಕೆ ಬೆಲೆ ನೀಡುವುದು, ಆದರೆ ಇದು ಕಾನೂನುಬದ್ಧವಲ್ಲ. ಈ ರೀತಿಯ ಹಲವು ವಿಷಯಗಳಿಂದ ಈ ಪದವನ್ನು ಅಂದರೆ ಬ್ಲಡ್ ಮನಿ ಅನ್ನೋದು ಈ ಕಾರಣಕ್ಕಾಗಿ ಕೊಡ್ತಾರೆ. ಇದನ್ನು ನಿಮಗೆ ತಿಳಿಸ್ಕೊಡ್ಬೇಕಾಗಿತ್ತು. ಇಲ್ಲಿಗೆ ಈ ವಿಷಯನ ಮುಗಿಸ್ತಾ ಇದ್ದೀನಿ. Thank you.